ಫ್ರೆಂಡ್ಸ್ ನಮಸ್ತೆ, ಎಲ್ಲ ಕ್ಷೇಮವಾಗಿದ್ದೀರಾ ಅಂತ ಭಾವಿಸ್ತೀನಿ. ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಆಲ್ರೆಡಿ ಆಗಿದ್ದರೆ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಎಲ್ಲರಿಗೂ ನವರಾತ್ರಿಯ ಶುಭಾಶಯಗಳು, ದಸರಾ ಹಬ್ಬದ ಶುಭಾಶಯಗಳು. ಬನ್ನಿ, ಇವತ್ತು ದೀಪಾರಾಧನೆ ಪೂಜಾ ವಿಧಾನ ಹೇಗೆ ಮಾಡೋದು ಅಂಥೇಳಿ ನೋಡ್ಕೊಂಡು ಬರೋಣ. ನಮ್ಮ ಮನೆಯಲ್ಲಿ ನಾನು ಹೇಗೆ ದೇವರ ಆರಾಧನೆಯನ್ನು ಮಾಡ್ತೀನಿ ಅಂತ ಹೇಳಿಬಿಟ್ಟು ನಿಮಗೆ ತಿಳಿಸ್ಕೊಡ್ತೀನಿ. ಕಳಸ ಸ್ಥಾಪನೆ ಮಾಡುವಾಗ ಏನೇನು ಮಾಡಬೇಕು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಅಖಂಡ ದೀಪಾರಾಧನೆಯ ಬಗ್ಗೆನೂ ನಾವಿಲ್ಲಿ ತಿಳ್ಕೊಳ್ಳೋಣ. ನೋಡಿ, ನಿಮಗೆ ಶಾರ್ಟಾಗಿ ಎಲ್ಲ ಪೂಜೆ ಆದಮೇಲೆ ಈ ರೀತಿಯಾಗಿ ಪೂರ್ತಿ ವಿಡಿಯೋವನ್ನು ಶಾರ್ಟಾಗಿ ತೆಗೆದ್ಬಿಟ್ಟು ನಿಮಗೆ ಇಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಫ್ರೆಂಡ್ಸ್, ಪೂಜೆ ಮಾಡುವ ಮೊದಲು ಶುದ್ಧ ಮನಸ್ಸಿನಿಂದ ಆಂತರಿಕ ಶುದ್ಧಿ ಹಾಗೂ ಬಾಹ್ಯ ಶುದ್ಧಿ ಎರಡನ್ನೂ ಮಾಡಿಕೊಂಡು, ಅಂದರೆ ಸ್ನಾನಾದಿಗಳನ್ನು ಮಾಡಿಕೊಂಡು ನಾವು ಆದಷ್ಟು ಮುಂಜಾನೆ ಪೂಜೆಯನ್ನು ಮಾಡಿಕೊಂಡ್ರೆ ತುಂಬ ಒಳ್ಳೆಯದು ಫ್ರೆಂಡ್ಸ್. ನಾವು ಪೂಜೆ ಮಾಡೋದಕ್ಕಿಂತ ಮೊದಲು ಎಲ್ಲ ದೇವರ ಸಾಮಾನುಗಳನ್ನೆಲ್ಲ ಬೆಳಗಿಟ್ಕೊಂಡು ನೀಟಾಗಿ ಶ್ರದ್ಧೆಯಿಂದ ಭಕ್ತಿಯಿಂದ ದೇವರಲ್ಲಿ ನಂಬಿಕೆ ಇಟ್ಟು ಪೂಜೆ ಮಾಡಿದ್ರೆ ಭಗವಂತ ಪ್ರತಿಯೊಬ್ಬರಿಗೂ ಒಲಿತಾನೆ. ದೇವರ ಅಪ್ಪಣೆ ಇಲ್ಲದೆ ಒಂದು ಹುಲ್ಲು ಕಡ್ಡಿಯೂ ಸಹ ಅಲ್ಲಾಡೋದಿಲ್ಲ. ಒಂದು ಹುಲ್ಲು ಕಡ್ಡಿ ಅಲ್ಲಾಡಬೇಕು, ಹುಲ್ಲಿನ ಕಡ್ಡಿ ಅಂತಂದರೆ ಅದಕ್ಕೂ ಸಹ ದೇವರ ಅಪ್ಪಣೆ ಬೇಕೇ ಬೇಕು. ಪ್ರಕೃತಿಗಳ ಮುಂದೆ ನಾವು, ಪಂಚಭೂತಗಳ ಮುಂದೆ ನಾವು ಯಾರೂ ಅಲ್ಲ ಅಲ್ವಾ ಅಲ್ವಾ ಫ್ರೆಂಡ್ಸ್? ದೇವರನ್ನು ಪೂಜೆ ಮಾಡುವಾಗ ನಂಬಿ ಪೂಜೆ ಮಾಡಿ, ಯಾವಾಗಲೂ ಶ್ರದ್ಧಾ ಭಕ್ತಿಯಿಂದ. ಆವಾಗ ದೇವರು ನಿಮಗೆ ಸದಾ ಒಳ್ಳೆಯದನ್ನು ಮಾಡ್ತಾನೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಫ್ರೆಂಡ್ಸ್, ಪೂಜೆಯನ್ನು ಮಾಡೋದಕ್ಕಿಂತ ಮೊದಲು ಎಲ್ಲ ಸಿದ್ಧತೆಗಳನ್ನು ಮಾಡ್ಕೋಬೇಕು. ಹೂವುಗಳು, ಹಣ್ಣುಗಳು, ವೀಳ್ಯದೆಲೆ ಎಲ್ಲವನ್ನು ತಂದಿಟ್ಕೊಂಡು ದೇವರನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿಟ್ಕೊಂಡು ದೇವ್ರ ಮನೆಯೆಲ್ಲ ಸ್ವಚ್ಛ ಮಾಡಿಕೊಂಡು ಆ ನಂತರ ಪೂಜೆ ಮಾಡೋದಕ್ಕೆ ಪ್ರಾರಂಭ ಮಾಡಿ. ನೋಡಿ, ನಮ್ಮ ಮನೇಲಿ ಒಂದು ದಕ್ಷಿಣಾಮೂರ್ತಿ ಫೋಟೋ ಇತ್ತು. ನಾನೀಗ ಪೂಜೆ ಹೇಗೆ ಮಾಡ್ತೀನಿ ಅನ್ನೋದನ್ನು ಪ್ರತಿಯೊಂದನ್ನು ನಿಮಗೆ ತೋರಿಸ್ತೀನಿ. ಇದು ಆಂಜನೇಯನ ಫೋಟೋ ಮತ್ತು ದಕ್ಷಿಣಾಮೂರ್ತಿ ಫೋಟೋ ಇಟ್ಟರೆ ಮನೇಲಿ ತುಂಬ ಒಳ್ಳೆಯದು ಫ್ರೆಂಡ್ಸ್. ಇದು ಶ್ರೀ ಮಂತ್ರ, ಇದು ಯಂತ್ರ, ಇದು ಸತ್ಯನಾರಾಯಣ ಸ್ವಾಮಿ ಫೋಟೋ. ನೋಡಿ, ಇದು ದೇವರ ಮನೆ ದೇವರ ಫೋಟೋ. ನೋಡಿ, ನಾನು ನವಿಲು ಗರಿಯನ್ನು ಸಹ ಇಲ್ಲಿ ಪೂಜೆಗೆ ಇಟ್ಕೋತಾ ಇದ್ದೀನಿ. ನಾನು ಪ್ರತಿದಿನ ದೇವರ ಮನೆಯಲ್ಲಿ ಅದನ್ನು ಪೂಜೆಗೆ ಇಡ್ತೀನಿ. ನಾವು ದೇವರನ್ನು ಆದಷ್ಟು ಮಣಿ ಮೇಲೆ, ಮರದ ಮಣಿ ಇರುತ್ತಲ್ವ, ಆ ಮಣಿ ಮೇಲೆ ಕೂರಿಸಿದ್ರೇ ದೇವರಿಗೆ ಶ್ರೇಷ್ಠ. ಪೂಜೆ ಮಾಡೋದು ದೇವರನ್ನು ಮಣಿ ಮೇಲೆ ಕೂರಿಸ್ಬೇಕು, ಆದಷ್ಟು ಶ್ರೇಷ್ಠ ಆವಾಗ ಅಂತ ಹೇಳಿಬಿಟ್ಟು ಹಿರಿಯವರು ಹೇಳ್ತಾರೆ. ನೋಡಿ, ಈ ರೀತಿ ತಾಮ್ರದ ಒಂದು ತಟ್ಟೆಯನ್ನು ತಗೋಬೇಕು. ಯಾವಾಗಲೂ ದೇವರನ್ನು ಕಳಸ ಕೂರಿಸುವಾಗ ಸ್ಟೀಲ್ ತಟ್ಟೆ ಬಳಸಬೇಡಿ. ಆದಷ್ಟು ಕಂಚಿಂದು ಅಥವಾ ತಾಮ್ರದ ತಟ್ಟೆಯನ್ನು, ಹಿತ್ತಾಳೆ ಅಥವಾ ತಾಮ್ರದ ತಟ್ಟೆಯನ್ನು ನೀವು ಬಳಸಬೇಕಾಗತ್ತೆ.
ಫ್ರೆಂಡ್ಸ್, ದೇವರುಗಳನ್ನು ಮಣಿ ಮೇಲೆ ಕೂರಿಸಿದ್ರೆ ತುಂಬ ಶ್ರೇಷ್ಠ. ಈಗ ಕಳಸವನ್ನು ನಾನು ಜೋಡಿಸ್ಕೊಂಡಿದ್ದೆ, ಮಣಿ ಮೇಲೆ ಇಟ್ಕೊಂಡು ಅದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ವಿಡಿಯೋ ತುಂಬ ಲೆಂತಿ ಆಗುತ್ತೆ ಅಂತ ಹೇಳಿಬಿಟ್ಟು ನಾನು ನಿಮಗೆ ಈ ರೀತಿಯಾಗಿ ಮಾಡಿ ತೋರಿಸ್ತಾ ಇದ್ದೀನಿ. ಚೊಂಬಿಗೆ ಮೊದಲು ನೀರನ್ನು ಹಾಕ್ಕೊಂಡು ಅದಕ್ಕೆ ಅರಿಶಿನ ಕುಂಕುಮ ಎಲ್ಲವನ್ನು ಹಾಕ್ಕೊಂಡು ಕಳಸಕ್ಕೆ ಅದಕ್ಕೆ ಒಂದು 5 ರೂಪಾಯಿ ಕಾಯಿನ್ ಇರುತ್ತಲ್ಲ ಹಿತ್ತಾಳೆದು, ಆ ಕಾಯಿನನ್ನು ಹಾಕ್ಕೊಂಡ್ಬಿಟ್ಟು ಆ ನೀರಿನ ಒಳಗಡೆ ಆ ಕಳಸದ ಒಳಗಡೆ ಅದಕ್ಕೆ 5 ವೀಳ್ಯದೆಲೆಯನ್ನು ಇಟ್ಟು ಒಂದು ತೆಂಗಿನಕಾಯಿ ಅದಕ್ಕೆ ಅರಿಶಿನ ಕುಂಕುಮ ಎಲ್ಲವನ್ನು ಹಚ್ಚಿ ತೆಂಗಿನಕಾಯಿಗೆ ಹಚ್ಚಿ ಇಟ್ಟು ಕಳಸಕ್ಕೆ. ಆ ನಂತರ ಕಳಸವನ್ನು ಇಟ್ಟ ಮೇಲೆ ಕದಲಿಸಬಾರ್ದು ಅಂತಾರೆ, ಆದರೆ ನಿಮಗೆ ತೋರಿಸೋದಕ್ಕೆ ವಿಡಿಯೋ ತುಂಬ ಲೆಂತಿ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನೇನು ಮಾಡಿದ್ದೀನಿ, ಈ ರೀತಿಯಾಗಿ ಜೋಡಿಸ್ಕೊಂಡ್ಬಿಟ್ಟು ನಿಮಗೆ ತೋರಿಸಿದ್ದೀನಿ. ಆ ನಂತರ ನಿಮ್ಮ ಮನೆಯಲ್ಲಿ ಲಕ್ಷ್ಮಿಯ ಮುಖ ಇದ್ದರೆ ಅದಕ್ಕೆ ಇಡಿ, ಇಲ್ಲ ಅಂದರೆ ಹಾಗೆ ಮಾಡಿದ್ರೂ ಪರವಾಗಿಲ್ಲ. ಅದೇ ಲಕ್ಷ್ಮಿ ತೆಂಗಿನಕಾಯಿ ವೀಳ್ಯದೆಲೆ ನೀವೇನು ಚೊಂಬಲ್ಲಿ ಕಳಸದಲ್ಲಿ ನೀರು ತುಂಬಿಟ್ಟಿರ್ತಾರಲ್ಲ ಅದೇ ಲಕ್ಷ್ಮಿ. ಲಕ್ಷ್ಮಿ ಮುಖ ಇರಲೇಬೇಕಂತೇನಿಲ್ಲ, ಭಗವಂತ ನಂಬಿ ಮಾಡಿ ನಿಮಗೆ ಒಂದು ಬೆಳ್ಳಿ ಮುಖವನ್ನು ತರೋ ಒಂದು ಶಕ್ತಿಯನ್ನು ಸಹ ನಿಮಗೆ ಕೊಡ್ಬೋದು. ಫ್ರೆಂಡ್ಸ್, ಇದಕ್ಕೆ ನಾನೀಗ ಕಂಕಣವನ್ನು ಕಟ್ತಾ ಇದ್ದೀನಿ. ದೇವರಿಗೆ ವೀಳ್ಯದೆಲೆ ಮತ್ತು ಹೂವನ್ನು ಸೇರಿಸಿ 5 ಎಳೆ ದಾರದಲ್ಲಿ ಕಂಕಣವನ್ನು ನೀವು ಮಾಡ್ಕೋಬೇಕಾಗತ್ತೆ. ಆ ದೇವರಿಗೆ ಕಂಕಣವನ್ನು ಕಟ್ಟಬೇಕು. ನೀವೇನೇ ಇದು ಮಾಡಿದ್ರೂ, ಸರಗಳು ಹಾಕಿದ್ರೂ, ಏನೇ ಅಲಂಕಾರ ಮಾಡಿದ್ರೂ ಕಂಕಣ ತುಂಬ ಶ್ರೇಷ್ಠ. ಕಂಕಣವನ್ನು ಕಟ್ಟಬೇಕು. ಪೂಜೆ ಮಾಡುವ ಬದಲು ನೀವು ಸಹ ಹಬ್ಬ ಹರಿದಿನಗಳಲ್ಲಿ ಕಂಕಣವನ್ನು ಕಟ್ಕೊಂಡೇ ಪೂಜೆ ಮಾಡಿ ಫ್ರೆಂಡ್ಸ್. ನಾನೀಗ ಸ್ಟಾರ್ಟಿಂಗ್ ಕಟ್ಕೊಂಡಿಲ್ಲ, ಆನಂತರ ಕಟ್ಕೋತೀನಿ. ನೋಡಿ, ಈಗ ದೇವರಿಗೆ ಅಂತ ಹೇಳ್ಬಿಟ್ಟು ನಾನು ಸಪ್ರೇಟಾಗಿ ತಾಳಿಯನ್ನು ಮಾಡಿಸಿಟ್ಟಿದ್ದೀನಿ. ಇಲ್ಲದೇ ಇರೋರು ಅರಿಶಿನ ಕಂಬನ್ನು ಸಹ ಕಟ್ಟಬಹುದು. ಆ ಭಗವಂತ ನಿಮಗೆ ಅದನ್ನು ಸಹ ಮಾಡಿಸೋ ಶಕ್ತಿ ಕೊಡಲಿ ಅಂತೇಳಿ ನಾನು ಬೇಡ್ಕೋತೀನಿ. ನೋಡಿ, ಈಗ ಅರಿಶಿನ ಕಂಬರು ಕಟ್ಬೋದು. ಈ ರೀತಿಯಾಗಿ ನಿಮ್ಮ ಮನೆಯಲ್ಲಿ ದೇವರಿಗೆ ಅಂತ ಸಪ್ರೇಟಾಗಿ ತಾಳಿಯನ್ನು ಪೋಣಿಸಿ ಇಟ್ಟಿದ್ರೆ ಅದನ್ನು ಸಹ ನೀವು ಹಾಕ್ಬೋದು ದೇವರಿಗೆ. ಫ್ರೆಂಡ್ಸ್, ಏನೇ ಮಾಡೋದಿದ್ರೂ ದೇವ್ರ ಮೇಲೆ ನಂಬಿಕೆ ಇಟ್ಟು ಶ್ರದ್ಧಾಭಕ್ತಿಯಿಂದ ಮಾಡಿ ಭಗವಂತ ಖಂಡಿತ ಒಲಿತಾನೆ. ನಾನು ಮಾಡೋ ಪೂಜಾ ವಿಧಾನವನ್ನು ನಿಮಗೆ ತೋರಿಸ್ಬೇಕು ಅನ್ನಿಸ್ತು, ಹಾಗಾಗಿ ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಅದಾದ ನಂತರ ಒಂದು ಬ್ಲೌಸ್ ಪೀಸನ್ನು, ಗ್ರೀನ್ ಕಲರ್ ಬ್ಲೌಸ್ ಪೀಸನ್ನು ನಾನು ಹಾಕೋತಾ ಇದ್ದೀನಿ. ಆ ಅಂಚು ಮುಂದೆ ಬರೋ ಥರ ಫೋಲ್ಡಿಂಗ್ ಮಾಡಬೇಕು, ಎಡ್ಜಿರುತ್ತಲ್ಲ ಅಂಚು ಬ್ಲೌಸಲ್ಲಿ ಅದು. ಮತ್ತು ನಾನು ಈ ರೀತಿಯಾಗಿ ಪುಟ್ಟ ಪುಟ್ಟ ಬಳೆ ಸಿಗುತ್ತೆ ನಿಮಗೆ, ಆಷಾಢ ಮಾಸದಲ್ಲಿ ಇವನ್ನೆಲ್ಲ ಪೂಜೆ ಮಾಡ್ತೀವಲ್ವಾ, ಆ ರೀತಿಯಾಗಿ ಅರಿಶಿನ ಕುಂಕುಮ ಅಂಗಡೀಲಿ ಇರುತ್ತೆ ಪುಟ್ಟ ಪುಟ್ಟದು ಬಳೆ. ಆ ಬಳೆಗಳನ್ನು ತಂದು ನಾನು ಈ ರೀತಿಯಾಗಿ ಪೋಣಿಸಿ ಇಟ್ಟಿದ್ದೀನಿ ಅದನ್ನು ಹಾರ ಥರ. ಅದನ್ನು ದೇವಿಗೆ ನಾನಿಲ್ಲಿ ಹಾಕ್ತಾಯಿದ್ದೀನಿ. ಕಪ್ಪು ಬಳೆ ಸಿಗುತ್ತೆ, ಕಲರ್ ಕಲರ್ ಬಳೆ ಸಿಗುತ್ತೆ, ಹಸಿರು ಬಳೆ ಸಿಗುತ್ತೆ, ಆ ರೀತಿಯಾಗಿ ಇರುತ್ತೆ. ಅದನ್ನು ನಾನು ಈ ರೀತಿಯಾಗಿ ನಾನೇ ಓನಾಗಿ ಪೋಣಿಸಿ ಇಟ್ಕೊಂಡಿದ್ದೀನಿ ಕಳಸಕ್ಕೆ ಹಾಕೋದಕ್ಕೆ ಅಂತೇಳ್ಬಿಟ್ಟು. ಮತ್ತು ಮನೇಲಿ ಯಾವಾಗಲೂ ಒಂದು ಹಸು ಇರಬೇಕು ಫ್ರೆಂಡ್ಸ್, ಬೆಳ್ಳಿದಾದರೂ ಆಯಿತು ಮರದ್ದಾದರೂ ಆಯಿತು, ಹಾಲು ಕುಡಿತಿರುತ್ತಲ್ವ ಕರು, ಆ ರೀತಿಯಾಗಿರ್ತಕ್ಕಂಥ ಒಂದು ಹಸು ಇಟ್ಕೊಂಡ್ರೆ ದೇವ್ರ ಮನೇಲಿ ತುಂಬ ಒಳ್ಳೆಯದು. ಅದನ್ನು ನಾನು ನಿಮಗೆ ತೋರಿಸಿ ಇಟ್ಟಿದ್ದು ನೋಡಿ. ನಾನು ಇನ್ನೊಂದು ಬೌಲ್ ತೊಗೊಂಡು ಅದರಲ್ಲಿ ಅಕ್ಕಿಯನ್ನು ಹಾಕಿ ಇಟ್ಕೊಂಡಿದ್ದೀನಿ. ಇದರಲ್ಲಿ ಎರಡು ವಿಗ್ರಹವನ್ನು ಕೂರಿಸ್ತೀನಿ ನಾನು, ಈಗ ತೋರಿಸ್ತೀನಿ ನಿಮಗೆ ಯಾವ ವಿಗ್ರಹ ಅಂತೇಳ್ಬಿಟ್ಟು ನೋಡಿ.
ಕೃಷ್ಣ ಮತ್ತು ಲಕ್ಷ್ಮಿ, ಉಡುಪಿ ಕೃಷ್ಣ ಮತ್ತು ಲಕ್ಷ್ಮಿ ಇದು. ಆ ಎರಡು ವಿಗ್ರಹಗಳನ್ನು ಅದರಲ್ಲಿ ನಾನು ಕೂರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇದು ಹಾರ್ಸ್, ಕುದುರೆ. ಅದು ನಾನು ಹಳೆ ಬೀಡಿಗೆ ಹೋದಾಗ ಅದನ್ನು ತಗೊಂಬಂದಿದ್ದೆ. ನೋಡಿ, ಈ ಮಣಿ ಮೇಲೆ ಮತ್ತೊಂದು ವಿಗ್ರಹವನ್ನು ಇಲ್ಲಿ ನಾನು ಮತ್ತೊಂದು ಬೌಲಲ್ಲಿ ಅಕ್ಕಿ ಹಾಕ್ಬಿಟ್ಟು ಅದರಲ್ಲಿ ನನಗೆ ನಮ್ಮ ಮನೇಲಿ ಇನ್ನೊಂದು ಬೆಳ್ಳಿ ಲಕ್ಷ್ಮಿ ಇದೆ, ಅದನ್ನು ಕೂರಿಸ್ತೀನಿ. ಈಗ ಕೃಷ್ಣ, ಇದು ನನಗೆ ತೋರಿಸ್ತಾ ಇರೋದು ಕೃಷ್ಣ, ರಾಧಾ ಮತ್ತು ಕೃಷ್ಣನ ವಿಗ್ರಹಗಳು. ನನಗೆ ಪುಟ್ಟದು ಇದೆ ಕೃಷ್ಣನ ವಿಗ್ರಹ. ಯಾವಾಗಲೂ ವಿಗ್ರಹಗಳನ್ನು ಹೆಬ್ಬೆರಳಷ್ಟು ಮಾತ್ರ ಎತ್ತರ ಇರ್ತಕ್ಕಂಥ ವಿಗ್ರಹಗಳನ್ನು ಇಡಬೇಕಂತೆ ಫ್ರೆಂಡ್ಸ್. ಮನೇಲಿ ತುಂಬ ದೊಡ್ಡ ದೊಡ್ಡ ವಿಗ್ರಹಗಳನ್ನು ಇಡಬಾರ್ದು. ಅಕಸ್ಮಾತ್ ದೊಡ್ಡ ಸ್ವಲ್ಪ ವಿಗ್ರಹ ಇಟ್ಟರೆ ಅದಕ್ಕೆ ತುಂಬ ಕಟ್ಟುನಿಟ್ಟಿನಿಂದ ಪೂಜೆ ಮಾಡಬೇಕು ಅಂತ ಹೇಳಿಬಿಟ್ಟು ಹಾಗೆ ಹೇಳ್ತಾರೆ. ಪುಟ್ಟದಾದ ವಿಗ್ರಹಗಳನ್ನು ಇಟ್ಕೋಬೇಕು. ಇದು ಲಕ್ಷ್ಮೀ ವಿಗ್ರಹ. ನನಗೆ ಆ ರಾಧಾಕೃಷ್ಣ ತುಂಬ ಇಷ್ಟ ಆಗಿತ್ತು, ಆದ್ದರಿಂದ ನಾನು ಅದನ್ನು ತೊಗೊಂಬಂದೆ. ಪುಟಾಣಿದು ಇದೆ, ಆ ದೊಡ್ಡದನ್ನು ತೊಗೊಂಡು ಬಂದೆ. ನೋಡಿ, ಇದು ಆನ್ಲೈನಲ್ಲಿ ತರಿಸಿದ್ದು ನಾನು ವಾಸ್ತುಗೆ ಅಂತ ಹೇಳಿಬಿಟ್ಟು. ಟ್ರಯಾಂಗಲ್ ಶೇಪಲ್ಲಿರುತ್ತೆ, ಇದು ಪಿರಮಿಡ್ ಶೇಪಲ್ಲಿರುತ್ತೆ. ನೋಡಿ, ಇದು ಶಂಖ. ಶಂಖವನ್ನು ಹಾಗೆ ಇಡಬಾರ್ದಂತೆ ಫ್ರೆಂಡ್ಸ್. ಶಂಖ ಇದ್ದರೆ ನಿಮ್ಮ ಮನೇಲಿ ಅದರೊಳಗಡೆ ಆ ಶಂಖದಲ್ಲಿ ಹೋಲ್ ಇರುತ್ತಲ್ಲ, ಅದರೊಳಗಡೆ ಅಕ್ಕಿಯನ್ನು ತುಂಬಿಸಿ ಇಡಬೇಕಂತೆ, ತುಂಬ ಒಳ್ಳೆಯದಂತೆ ಫ್ರೆಂಡ್ಸ್. ನೋಡಿ, ಈಗ ನಾನಿಲ್ಲಿ ಮೇಲೆ ನಾವೆರಡು ಶೆಲ್ಪನ್ನು ಮಾಡಿಸಿದ್ದೀವಿ. ಹಿಂಗೆ ಗೋಡೆಯಲ್ಲಿ ಪುಟ್ಟದಾಗಿ ಒಂದು ಅರ್ಧ ಗೇಣಷ್ಟು ಅದನ್ನು ಅಲ್ಲಿ ಎರಡು ವಿಗ್ರಹಗಳನ್ನು ಇಡ್ತಾ ಇದ್ದೀನಿ. ಒಂದು ರಾಘವೇಂದ್ರ ಸ್ವಾಮಿ ವಿಗ್ರಹ, ಇನ್ನೊಂದು ಸಾಯಿಬಾಬಾ ದೇವರ ವಿಗ್ರಹ. ಎರಡು ಸೈಡಿಗೆ ನಾನು ಮಾಡಿಸಿದ್ದೀನಿ. ಪುಟ್ಟ ಪುಟ್ಟ ವಿಗ್ರಹಗಳನ್ನು ಇಡ್ಬೋದು, ಇಲ್ಲ ಪೂಜೆ ಸಾಮಾನಿನ ಏನಾದ್ರು ಒಂದು ಥಿಂಗ್ಸ್ ಇರುತ್ತೆ ಪುಟ್ಟ ಪುಟ್ಟದು, ಅದನ್ನು ಇಡ್ಬೋದು ಅಂತೇಳ್ಬಿಟ್ಟು ನಾನಿಲ್ಲಿ ಜಪಮಾಲೆಯನ್ನು ಹಾಕ್ತಾಯಿದ್ದೀನಿ ರಾಘವೇಂದ್ರ ಸ್ವಾಮಿಗೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನಮೆ. ಈ ರೀತಿಯಾಗಿ ಈ ಮಂತ್ರವನ್ನು ಹೇಳ್ತಾ ರಾಘವೇಂದ್ರ ಸ್ವಾಮಿಗೆ ಜಪಮಾಲೆಯನ್ನು ನಾನಿಲ್ಲಿ ಹಾಕ್ತಾಯಿದ್ದೀನಿ. ಸಾಯಿಬಾಬಾ ದೇವರಿಗೂ ಸಹ ನೀವು ಅರಿಶಿನ ಬಟ್ಟೆಯನ್ನು ಹಾಸಿ ಅದರ ಮೇಲೆ ಇಟ್ಟರೆ ತುಂಬ ಒಳ್ಳೆಯದು. ಇಲ್ಲ ಅರಿಶಿನ ಬಟ್ಟೆಯನ್ನು ಪುಟಾಣಿದು ನೀಟಾಗಿ ಅದನ್ನು ಹೊಲಿದು ಹಿಂಗೆ ಮೇಲೆ ಒದಿಸಿದರೆ ಇನ್ನೂ ಒಳ್ಳೆಯದು. ನೋಡಿ, ನಾನು ಒಂದು ಈಶ್ವರ ಲಿಂಗ ಇದೆ, ಅದ್ರ ಎದುರುಗಡೆ ಬಸವಣ್ಣನನ್ನು ಇಟ್ಕೋತಾ ಇದ್ದೀನಿ. ಆ ಬಸವಣ್ಣ ಆ ಈಶ್ವರನ ಎದುರಿಗೆ ಮುಖ ಮಾಡಿ ಇರಬೇಕು. ದೇವಸ್ಥಾನದಲ್ಲಿ ಇರುತ್ತಲ್ಲ ಅದೇ ರೀತಿ ನಾವು ಮನೇಲೂ ಸಹ ಹಾಗೆ ಇಡಬೇಕು. ಬಸವಣ್ಣನೂ ನಮ್ಮ ಕಡೆ ತಿರುಗಿ, ಈಶ್ವರನೂ ನಮ್ಮ ಕಡೆ ತಿರುಗಿರಬಾರ್ದು. ಈಶ್ವರನ ಕಡೆ ಬಸವಣ್ಣನ ಮೂರ್ತಿ ತಿರುಗಿರಬೇಕು. ಆ ರೀತಿಯಾಗಿ ನಾವು ಇಟ್ಕೋಬೇಕಾಗತ್ತೆ. ನೋಡಿ, ನಾನು ಇದು ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ್ದೆ ದೀಪವನ್ನು ಇಡೋದಕ್ಕೋಸ್ಕರ. ಈ ರೀತಿಯಾದ ಪುಟಾಣಿ ಮಣಿ, ಅದು ಕಲ್ಲಿಂದು, ಹುಡ್ಡಿಂದಲ್ಲ, ಅದನ್ನು ನಾನು ಅದ್ರ ಮೇಲೆ ದೀಪವನ್ನು ಇಡ್ತೀನಿ. ನಿಮಗೆ ತೋರಿಸಿ ಇಡ್ತಾ ಇದ್ದೀನಿ ನೋಡಿ. ಇದು ಎರಡು ಪುಟ್ಟದಾದ ಬೆಳ್ಳಿ ದೀಪಗಳು. ಅದೇ ಬೆಳ್ಳಿ ದೀಪನೇ ಇಡಬೇಕಂತೇನಿಲ್ಲ, ನಿಮ್ಮ ಮನೇಲಿ ಇದ್ದರೆ ಅದನ್ನು ಇಡಿ, ಇಲ್ಲಾಂದರೆ ಮಣ್ಣಿನ ದೀಪಗಳನ್ನು ಇಡ್ಬೋದು. ಮನೇಲಿ ಎರಡು ದೀಪ ಹಚ್ಚಬೇಕು ಫ್ರೆಂಡ್ಸ್, ತುಂಬ ಒಳ್ಳೆಯದು. ಕಾಮಾಕ್ಷಿ ದೀಪ ಇದ್ದರೆ ಒಂದೇ ದೀಪ ಹಚ್ಚಬೇಕು. ಈ ರೀತಿ ದೀಪ ಹಚ್ಚೋದಾದರೆ ಎರಡು ದೀಪವನ್ನು ನೀವು ಹಚ್ಚಬೇಕಾಗತ್ತೆ.
ನೋಡಿ, ಇನ್ನೊಂದು ಏನಪ್ಪ ಅಂತಂದರೆ ನಮ್ಮ ಮನೆಯಲ್ಲಿ ವಿಶೇಷವಾಗಿ ಒಂದು ಮಣ್ಣಿನ ಮಡಕೆಯನ್ನು ತೊಗೊಂಡು ನಾನು ಅದಕ್ಕೆ ಪೇಂಟನ್ನು ಮಾಡ್ಕೊಂಡಿದ್ದೀನಿ. ಅದರ ಸುತ್ತ ಸುಣ್ಣವನ್ನು ಹಚ್ಚಿಬಿಟ್ಟು ಅದಕ್ಕೆ ಕಾಯಿನನ್ನು ಅರಿಶಿನ ಕುಂಕುಮ ಎಲ್ಲವನ್ನು ಹಾಕ್ಕೊಂಡ್ಬಿಟ್ಟು, ಮಂಗಳ ದ್ರವ್ಯಗಳಾಗಿರ್ತಕ್ಕಂಥ ಅರಿಶಿನ ಕುಂಕುಮ ಎಲ್ಲವನ್ನು ಹಾಕ್ಕೊಂಡ್ಬಿಟ್ಟು ನಾನು 5 ರೂಪಾಯಿ ಕಾಯಿನು ಅಥವಾ 1 ರೂಪಾಯಿ ಕಾಯಿನ್, 2 ರೂಪಾಯಿ ಕಾಯಿನ್ ಯಾವ್ದಾದ್ರು ಆಗಿರ್ಬೋದು. ನಾನಿಲ್ಲಿ 5-5 ರೂಪಾಯಿ ಕಾಯಿನ್ಗಳನ್ನೇ ತೊಗೊಂಡಿದ್ದೀನಿ. ಅದು ಗೋಲ್ಡ್ ಕಲರ್ ಇರುತ್ತಲ್ಲ ಅವನ್ನೇ ತೊಗೊಂಡಿದ್ದೀನಿ. ಅಷ್ಟನ್ನು ಈ ಮಡಕೆ ಒಳಗೆ ತುಂಬಿಸ್ತಾ ಇದ್ದೀನಿ. ತುಂಬಿಸಿ ಇಡಬೇಕು ಫ್ರೆಂಡ್ಸ್. ಇದು ದೇವ್ರ ಮನೆಯಲ್ಲಿಟ್ಟರೆ ತುಂಬ ಒಳ್ಳೆಯದು. ಇನ್ನೊಂದು ಕಡೆ ಆ ಶೆಲ್ಫ್ ಮಾಡಿಸಿದ್ದೆ ಅಂತಂದ್ನಲ್ಲ, ಅಲ್ಲಿ ಇಡ್ತಾಯಿದ್ದೀನಿ. ದೇವ್ರ ಮನೆಯಲ್ಲಿ ಸದಾ ನಿಮ್ಮ ಮನೆಯಲ್ಲಿ ಸ್ವಲ್ಪ ಜೇನುತುಪ್ಪವನ್ನು ಇಟ್ಟರೆ ತುಂಬ ಒಳ್ಳೆಯದು ಫ್ರೆಂಡ್ಸ್, ಇಡಬೇಕು. ಜೊತೆಗೆ ಹೇಳದ್ನಲ್ಲ, ಆ ಬಳೆಗಳು ಪುಟ್ಟ ಪುಟ್ಟದಾದ ಬಳೆಗಳು ಸಿಗುತ್ತೆ ಅಂತ ಕಪ್ಪು ಬಣ್ಣದ ಬಳೆಯನ್ನು ತಂದಿದ್ದೆ ನಾನು, ಅದನ್ನು ಅಲ್ಲಿ ಇಡ್ತಾ ಇದ್ದೀನಿ. ಇದು ಆಯಾ ರಾಶಿಗೆ ತಕ್ಕ ಯಂತ್ರಗಳು. ನಮ್ಮ ಮನೆಯಲ್ಲಿ ನಾವು ಇದ್ದೀವಲ್ವಾ, ನಮ್ಮ ಮಕ್ಕಳಿಗೆ, ನಮ್ಮ ಮನೆಯವರಿಗೆ, ನನಗೆ ಇರ್ತಕ್ಕಂಥ ನಮ್ಮ ಹೆಸರಿನ ಮೇಲೆ ಇರ್ತಕ್ಕಂಥ ರಾಶಿಗಳ ಯಂತ್ರ ಅದು. ಅದು ಸದಾ ದೇವ್ರ ಮನೇಲಿಟ್ಟರೆ ಯಾವುದೇ ದೋಷ ಇದ್ರೂ ಆ ರಾಶಿ ಯಂತ್ರವನ್ನು ಪೂಜೆ ಮಾಡಿದ್ರೆ ನಮ್ಮ ನಮ್ಮ ರಾಶಿಗೆ ಒಂದೊಂದು ಯಂತ್ರಗಳು ಬರುತ್ತೆ, ಅದು ದೋಷ ಪರಿಹಾರ ಆಗುತ್ತೆ ಅಂತೇಳ್ಬಿಟ್ಟು ಅದನ್ನು ತಂದಿದ್ದೆ ನಾನು. ಮೇಲುಕೋಟೆಗೆ ಹೋದಾಗ ತಂದಿದ್ದೆ ಫ್ರೆಂಡ್ಸ್. ನಾನೀಗ ಸಾಯಿಬಾಬಾಗೆ ಪುಟ್ಟದಾದ ಹಾರವನ್ನು ಹಾಕ್ತಾಯಿದ್ದೀನಿ. ಹಾಗೆ ಆಂಜನೇಯನ ಫೋಟೋಗೂ ಸಹ ನಾನು ಜಪಮಾಲೆಯನ್ನು ಒಂದನ್ನು ಹಾಕ್ತಾಯಿದ್ದೀನಿ. ಇನ್ನೊಂದು ಆಮೆ ಫ್ರೆಂಡ್ಸ್, ಅದು ಮತ್ತು 2 ಬೆಳ್ಳಿ ಸುತ್ತುಗಳು. ಲಕ್ಷ್ಮಿ ಎದುರುಗಡೆ ಯಾವಾಗಲೂ ಸದಾ ನಾವು ಬೆಳ್ಳಿ ಸುತ್ತುಗಳನ್ನು ಸಹ ನಾವು ಇಟ್ಟು ಪೂಜೆ ಮಾಡಬೇಕಾಗತ್ತೆ. ಲಕ್ಷ್ಮಿ ಕಳಸವನ್ನು ಕೂಸಿರ್ತೀವಲ್ಲ ಅಲ್ಲಿ, ಅಥವಾ ಪುಟಾಣಿ ಲಕ್ಷ್ಮಿ ವಿಗ್ರಹ ಇದ್ದರೆ ಅಲ್ಲೂ ಸಹ ನೀವು ಬೆಳ್ಳಿಯ 2 ಸುತ್ತುಗಳನ್ನು ತಂದು ಇಡಬೇಕಾಗತ್ತೆ ಫ್ರೆಂಡ್ಸ್. ಬಳೆ, ಆ ಮುತ್ತೈದೆಗೆ ಏನೇನು ನಾವು ಇಡ್ತೀವಿ ಎಲ್ಲದನ್ನು, ಬಾಗಿಣ ಕೊಡೋದಕ್ಕೆ ಏನೇನು ಕೊಡ್ತೀವಿ ಅವೆಲ್ಲವನ್ನ ಇಡಬೇಕಾಗತ್ತೆ ಫ್ರೆಂಡ್ಸ್. ಅದರ ಜೊತೆಗೆ ವಿಶೇಷವಾಗಿ ಆ ಬೆಳ್ಳಿ ಸುತ್ತುಗಳನ್ನು ಇಡಬೇಕು. ಮತ್ತು ನಾನು ಪುಟ್ಟದಾದ ಆಮೆ ಒಂದನ್ನು ಇಟ್ಕೊಂಡಿದ್ದೀನಿ. ಅದು ಲಕ್ಷ್ಮಿಗೆ ಎದುರಿಗೆ ಮುಖ ಮಾಡೋ ರೀತಿಯಲ್ಲಿ ಇಡಬೇಕು ನಾವು. ಯಾಕಂದರೆ ಅದು ನಮಗೆ ನೆಗೆಟಿವಿಟಿ ಏನೇ ಬಂದ್ರೂ ಅದನ್ನು ಆಮೆ ಅದನ್ನು ಕಂಟ್ರೋಲ್ ಮಾಡುತ್ತೆ ಅಂತ ಹೇಳಿಬಿಟ್ಟು. ಹಾಗಾಗಿ ನೋಡಿ, ನಾನು ಲಕ್ಷ್ಮಿಯ ಅಕ್ಕಿ ಹಾಕಿದ್ದೀನಲ್ಲ, ಅದರ ಒಳಗಡೆ ಈ ಗೋಮತಿ ಚಕ್ರ ಮತ್ತು 2 ಕಮಲದ ಬೀಜಗಳನ್ನು ಹಾಕೋತಾ ಇದ್ದೀನಿ. 5 ಅಥವಾ 6 ಗೋಮತಿ ಚಕ್ರ ಅಥವಾ 2 ಕಮಲದ ಬೀಜವನ್ನು ನೀವು ಇಡಬೇಕಾಗತ್ತೆ. ಲಕ್ಷ್ಮಿಗೆ ತುಂಬ ಶ್ರೇಷ್ಠ. ದೀಪವನ್ನು ಹಚ್ತಾ ಇದ್ದೀನಿ. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿ ನಮೋಸ್ತುತೆ ದೀಪೋ ಹರತಿ ಪಾಪಾನಿ ಪ್ರಾತಃ ಕಾಲ ದೀಪಂ ನಮೋಸ್ತುತೆ. ಬೆಳಗ್ಗೆ ಆದರೆ ಪ್ರಾತಃ ಕಾಲ ದೀಪಂ ನಮೋಸ್ತುತೆ ಅನ್ಬೇಕು, ಸಂಜೆ ದೀಪ ಹಚ್ಚಿದರೆ ಸಂಧ್ಯಾ ದೀಪಂ ನಮೋಸ್ತುತೆ ಅಂತ ಹೇಳಿ ನೀವು ಹೇಳಬೇಕಾಗತ್ತೆ ಫ್ರೆಂಡ್ಸ್. ಈ ರೀತಿಯಾಗಿ ಶ್ಲೋಕವನ್ನು ಹೇಳ್ತಾ ದೀಪವನ್ನು ಹಚ್ಚಬೇಕು. ನೋಡಿ, ದೇವರಿಗೆ ಈಗ ಹೂಗಳನ್ನು ಮುಡಿಸಿ ಅಲಂಕಾರವನ್ನು ನಾನು ಮಾಡ್ಕೋತಾ ಇದ್ದೀನಿ. ಅಖಂಡ ದೀಪಾರಾಧನೆಯನ್ನು ಸಹ ನಾವು ಮಾಡೋಣ. ಇದು ದಸರಾದಲ್ಲೇ ಮಾಡಿರೋದು. ನನಗೆ ಫಸ್ಟು 3-4 ದಿವಸ ಮಾಡೋದಕ್ಕೆ ಸಿಗಲಿಲ್ಲ ಹಬ್ಬ.
ಕಾರಣಾಂತರಗಳಿಂದ ಆನಂತರ ನಾನು ಮಾಡ್ತಾಯಿದ್ದೀನಿ. 5 ದಿನಗಳ ಕಾಲ ನನಗೆ ಸಮಯ ಸಿಕ್ತು, ಹಾಗಾಗಿ ಅದಕ್ಕೆ ನಾನು ವಿಡಿಯೋವನ್ನು ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ನಾನು ಇವು 5 ದಿನಗಳ ಕಾಲ ಸಿಗುತ್ತಲ್ವ, ಒಂದು ದಿವಸ ಸಿಕ್ಕರೂ ನಾವು ನವರಾತ್ರಿಯಲ್ಲಿ ಬಿಡಬಾರ್ದು ಫ್ರೆಂಡ್ಸ್. ಪೂಜೆಯನ್ನು ಮಾಡಬೇಕು, ವಿಧಿವತ್ತಾಗಿ ಪೂಜೆಯನ್ನು ಮಾಡಿ ನಾವು ದೇವರಲ್ಲಿ ಮನಸ್ಸಿಟ್ಟು ಬೇಡಿದರೆ ತಾಯಿ ನಮಗೆ ಸದಾ ಒಳ್ಳೆಯದನ್ನು ಮಾಡ್ತಾಳೆ. ನವರಾತ್ರಿ ತುಂಬ ಒಳ್ಳೆಯದು. ದೇವಿ ನಮ್ಮನೆ ದೇವಿ ನಮಗೆ ಒಳ್ಳೆಯದನ್ನು ಹರಿಸೋದಕ್ಕೋಸ್ಕರ ಈ ಭೂಮಿಗೆ ಬರ್ತಾಳೆ ಅನ್ನೋದೊಂದು. ಆವಾಗ ದೇವಿಗೆ ತುಂಬ ಶಕ್ತಿ ಅಂತೆ. ನವರಾತ್ರಿ 9 ದಿನಗಳಲ್ಲಿ ದೇವಿಗೆ ಅಪಾರವಾದ ಶಕ್ತಿಯನ್ನು ಇರುತ್ತೆ. ಹಾಗಾಗಿ ಆಗ ನಮಗೆ ಏನೇ ಬೇಡಿದರೂ ಸಹ ನಮಗೆ ಕೊಡ್ತಾಳೆ ದೇವರು ಅನ್ನೋ ಒಂದು ಭಾವನೆಯಿಂದ ನಾವು ಒಳ್ಳೆ ಮನಸ್ಸಿಟ್ಟು ಪೂಜೆ ಮಾಡಬೇಕು. ನಾನು ಅಖಂಡ ದೀಪಾರಾಧನೆಯನ್ನು ಸಹ ಇಲ್ಲಿ ಮಾಡ್ಕೋತಾ ಇದ್ದೀನಿ, ಅದೆಲ್ಲವನ್ನು ತೋರಿಸ್ತೀನಿ. ಸ್ವಲ್ಪ ದೂರದಿಂದ ಇದೆ ವಿಡಿಯೋ, ಕಾಣಿಸುತ್ತೆ ಅಂತ ಭಾವಿಸ್ತೀನಿ. ನೋಡಿ, ಲಕ್ಷ್ಮಿಗೆ ಮತ್ತೆ ನಾನು ಹಸಿರು ಬಳೆಗಳನ್ನು ಇಡ್ತಾ ಇದ್ದೀನಿ. ಪುಟಾಣಿ ಬೆಳ್ಳಿ ಲಕ್ಷ್ಮಿ ಇತ್ತಲ್ಲ ಅಲ್ಲಿ ನೋಡಿ, ನಾನು ಹೇಳದ್ನಲ್ಲ, ನಾವು ಮುತ್ತೈದೆಗೆ ಏನೇನು ಬಾಗಿಣ ಕೊಡ್ತೀವಲ್ಲ, ಇಡ್ತೀವಲ್ಲ, ಅದೆಲ್ಲವನ್ನ ದೇವರ ಬಳಿ ಇಡಬೇಕು. ಒಂದು ಬಾಳೆ ಬಿಚ್ಚಾಲೆ, ಪುಟಾಣಿ ಮಿರರು, ಒಂದು ಪುಟ್ಟದಾದ ಬಾಚಣಿಗೆ, ಒಂದು ಪುಟ್ಟದಾದ ಕನ್ನಡಿ ಮತ್ತು ಕಾಡಿಗೆ, ಇವೆಲ್ಲವನ್ನು ನಾನು ಲಕ್ಷ್ಮಿ ಜೊತೆ ಯಾವಾಗಲೂ ಸದಾ ಇಡ್ತೀನಿ. ನಾನು ಕಳಸದಲ್ಲಿ ತಟ್ಟೆಲಿ ಅಕ್ಕಿ ಹಾಕಿಟ್ಟಿರ್ತೀವಲ್ವ, ಅದರಲ್ಲಿ ಇಡಬೇಕು. ಹಾಗೆ ನಾನು ಲಕ್ಷ್ಮಿಗೆ ಒಂದು ಸರವನ್ನು ಸಹ ಹಾಕ್ತಾಯಿದ್ದೀನಿ. ನೋಡಿ, ಅಮೂಲ್ಯವಾದ ಗೋಲ್ಡ್ ಸರ ಎಲ್ಲ ಹಾಕಬೇಡಿ, ಲಕ್ಷ್ಮಿಗೆ ಅಂತಲೇ ಸಪ್ರೇಟಾಗಿ ಆರ್ಟಿಫಿಷಿಯಲ್ ಆದರೂ ಪರವಾಗಿಲ್ಲ, ಒಂದು ಸರವನ್ನು ಎತ್ತಿಡಿ. ನೀವು ಹಾಕ್ಕೊಂಡಿದ್ದನ್ನು ಹಾಕಬಾರ್ದು ದೇವರಿಗೆ ಯಾವಾಗಲೂ. ನಾನು ಲಕ್ಷ್ಮಿಗೆ ಅಂತ ಒಂದು ಕಾಸಿನ ಥರದ ಸರ ತೊಗೊಂಡಿದ್ದೆ, ಅದನ್ನು ಇಡ್ತಾಯಿದ್ದೀನಿ. ಮತ್ತು ನಾನು ಯಾವಾಗಲೂ ಹನುಮಾನ್ ಚಾಲೀಸು, ವೆಂಕಟೇಶ್ವರನ ಸ್ತೋತ್ರಗಳು ಅವನ್ನೆಲ್ಲ ಹೇಳ್ತೀನಿ. ಮತ್ತು ಈಶ್ವರನ 101 ಸ್ತೋತ್ರ ಅವೆಲ್ಲವನ್ನು ನಾನು ಹೇಳ್ತೀನಿ. ಅದನ್ನು ನಾನು ಸಹಸ್ರನಾಮಗಳನ್ನು ಆಗಾಗ ನನಗೆ ಟೈಮ್ ಸಿಕ್ಕಾಗ ನಾನು ಮಾಡ್ತಾ ಇರ್ತೀನಿ. ಆ ಬುಕ್ಸ್ಗಳನ್ನು ಇಟ್ಕೊಂಡಿದ್ದೀನಿ, ಪುಟ್ಟ ಪುಟ್ಟದಾದ ಬುಕ್ಸ್ಗಳನ್ನು. ಹಾಗೆಯೇ ನೋಡಿ, ನಾನು ಲಕ್ಷ್ಮೀ ಪೂಜೆಯನ್ನು ಮಾಡ್ತೀನಲ್ವ, ಆವಾಗ ಬೆಳ್ಳಿ ಮುಖವನ್ನು ನಾನಿಟ್ಟು ಪೂಜೆ ಮಾಡಲ್ಲ. ಅಂದರೆ ಈ ವರಮಹಾಲಕ್ಷ್ಮಿ ಅವನ್ನೆಲ್ಲ ಪೂಜೆ ಮಾಡ್ತೀನಲ್ಲ, ದೇವ್ರ ಮನೆಯಲ್ಲೇ ಇಟ್ಟಿರ್ತೀನಿ ಕಳಸಕ್ಕೆ ಬೆಳ್ಳಿ ಲಕ್ಷ್ಮಿ ಮುಖವನ್ನು. ಅದಕ್ಕೆ ಅಂತ ಹೇಳಿಬಿಟ್ಟು ಹೊರಗಡೆ ಇಟ್ಟು ನಾವು ಪೂಜೆ ಮಾಡ್ತೀವಲ್ವ, ಅದಕ್ಕೊಂದು ಲಕ್ಷ್ಮಿ ಮುಖವನ್ನು ತಂದಿಟ್ಕೊಂಡಿದ್ದೀನಿ ನಾನು. ಆ ಲಕ್ಷ್ಮಿ ಮುಖವನ್ನು ಈ ರೀತಿ ಒಂದು ಪುಟ್ಟದಾದ ಪೀಠವನ್ನು ತೊಗೊಂಡಿದ್ದೆ, ಆನ್ಲೈನಲ್ಲಿ ತರಿಸಿದ್ದೆ. ಆ ಪೀಠದಲ್ಲಿ ಲಕ್ಷ್ಮಿ ಮುಖವನ್ನು ನಾನಿಲ್ಲಿ ಕೂರಿಸ್ತಾ ಇದ್ದೀನಿ. ಆ ಬೆಳ್ಳಿ ಮುಖ ಇದೆಯಲ್ಲ, ಅದನ್ನು ಸದಾ ನಾನು ಯಾವಾಗಲೂ ಆ ದೇವ್ರ ಮನೆಯಲ್ಲೇ ಇಟ್ಟು ಪೂಜೆ ಮಾಡ್ತೀನಿ. ಆ ಇನ್ನೊಂದು ಮುಖ ಲಕ್ಷ್ಮಿ ಮುಖವನ್ನು ತೊಗೊಂಡಿದ್ದೀನಲ್ಲ, ಅದನ್ನು ಬೇರೆ ಲಕ್ಷ್ಮಿ ಹಬ್ಬಗಳನ್ನು ಮಾಡ್ತೀವಲ್ವ, ಈಗ ದಸರಾಗೆ ಲಕ್ಷ್ಮಿ ಹಬ್ಬವನ್ನು ಮಾಡ್ತೀವಿ, ಆ ವಿಡಿಯೋನು ನಾನು ಅಪ್ಲೋಡ್ ಮಾಡ್ತೀನಿ ಮುಂದೆ, ಹೇಗೆ ಹೇಗೆ ಮಾಡ್ತೀನಿ ಅಂತೇಳ್ಬಿಟ್ಟು. ಆವಾಗ ಆ ಮುಖವನ್ನು ನಾನು ಹಳದಿ ಕಲರಿನ ಮುಖ ತೋರಿಸಿದ್ನಲ್ಲ ನಾನು ಲಕ್ಷ್ಮಿದು, ಆ ಮುಖವನ್ನು ಇಟ್ಟು ಪೂಜೆ ಮಾಡ್ತೀನಿ ಫ್ರೆಂಡ್ಸ್. ಸೀರೆ ಎಲ್ಲ ಉಡಿಸಿ ಪೂಜೆ ಮಾಡ್ತೀವಲ್ವ ಆವಾಗ.
ನೋಡಿ, ಈಗ ದೀಪಾರಾಧನೆಯನ್ನು ಮಾಡೋದಕ್ಕೆ ಒಂದು ವೀಳ್ಯದೆಲೆಯನ್ನೇ ತಗೊಂಡಿದ್ದೀನಿ. ಬಾಳೆದೆಲೆ, ಕುಡಿ ಬಾಳೆದೆಲೆ ಇದ್ದರೆ ನೀವು ತಗೊಳ್ಳಿ. ನಾನು ವೀಳ್ಯದೆಲೆಯನ್ನು ತಗೊಂಡಿದ್ದೀನಿ. ಇದು ಯಂತ್ರ, ಇದರಲ್ಲಿ ಸರಸ್ವತಿ ಯಂತ್ರ, ಇದು ನಂಬರ್ಗಳನ್ನು ನಾನು ಬರೆದಿದ್ದೀನಿ. ನನಗೆ ಸಿಕ್ಕಿದ್ದೇ ಅವತ್ತು ಅಖಂಡ ದೀಪಾರಾಧನೆ ಮಾಡೋದಕ್ಕೆ, ಸರಸ್ವತಿ ಪೂಜೆ ಮಾಡ್ತೀವಲ್ವ ಆ ದಿನ. ಹಾಗಾಗಿ ನಾನು ಈಗ ದೀಪಾರಾಧನೆಯನ್ನು ಮಾಡೋದಕ್ಕೆ ಜೋಡಿಸ್ಕೋತಾ ಇದ್ದೀನಿ. ಅದ್ರ ಮೇಲೆ ಅರಿಶಿನ ಕುಂಕುಮ ಎಲ್ಲವನ್ನು ಹಾಕ್ಕೊಂಡು ಸ್ವಲ್ಪ ಅಕ್ಷತೆಯನ್ನು ಹಾಕ್ಕೊಂಡು ನಾವೇನು ಮಾಡಬೇಕು ಅಂದರೆ ಒಂದು ಕಂಚಿನ ತಟ್ಟೆ, ಹಿತ್ತಾಳೆ ತಟ್ಟೆ ಮತ್ತು ತಾಮ್ರದ ತಟ್ಟೆಯನ್ನು ತಗೊಂಡು ಮತ್ತೊಂದು ವೀಳ್ಯದೆಲೆಯನ್ನು ಇಟ್ಟು ಆ ಹಿತ್ತಾಳೆ ತಟ್ಟೆಯಲ್ಲಿ ಅರಿಶಿನ ಕುಂಕುಮ ಎಲ್ಲವನ್ನು ಹಾಕ್ಕೊಂಡ್ಬಿಟ್ಟು ಏನು ಮಾಡಬೇಕು, ಸ್ವಲ್ಪ ಅಕ್ಕಿಯನ್ನು ಹಾಕಿಬಿಟ್ಟು ಆ ವಾಸ್ತುಗೆ ಸ್ವಸ್ತಿಕ್ ಚಿಹ್ನೆಯನ್ನು ಬರೆದುಬಿಟ್ಟು ಶ್ರೀ ಅಥವಾ ಶ್ರೀಮ್ ಅಂತ ಬರೆದು, ಸ್ವಸ್ತಿಕ್ ಚಿಹ್ನೆನಾದರೂ ಬರೀಬೋದು, ಶ್ರೀಮ್ ಅಂತನಾದರೂ ಬರಿಬೋದು. ಅರಿಶಿನ ಕುಂಕುಮ ಎಲ್ಲವನ್ನು ಹಚ್ಚಿಬಿಟ್ಟು ಅದಕ್ಕೆ ಅಕ್ಕಿ ಹಾಕಿ, ವೀಳ್ಯದೆಲೆ ಇಟ್ಟು ಅಕ್ಕಿ ಹಾಕಿ ಅದಾದ ನಂತರ ದೀಪವನ್ನು ಇಟ್ಟು ನಾವು ಪೂಜೆ ಮಾಡಬೇಕಾಗತ್ತೆ. ಅಖಂಡ ದೀಪಾರಾಧನೆಯ ಪೂಜೆ. ನಾನು ನಮ್ಮ ಮನೆಯಲ್ಲಿ ಈ ರೀತಿಯಾಗಿ ಪೂಜೆಯನ್ನು ಮಾಡ್ತೀನಿ. ನೋಡಿ, ಪುಟ್ಟದಾದ ಸ್ವಸ್ತಿಕ್ ಚಿಹ್ನೆಯನ್ನು ಬರ್ಕೊಂಡೆ ನಾನು. ಶ್ರೀಮ್ ಅನ್ನೋ ಒಂದು ಬೀಜ ಮಂತ್ರವನ್ನು ಸಹ ನಾನು ಬರೆದಿದ್ದೀನಿ ಆ ತಟ್ಟೆಯಲ್ಲಿ. ಆ ತಟ್ಟೆಯಲ್ಲಿ ಬರೆದ ನಂತರ ಅದ್ರ ಮೇಲೆ ಮತ್ತೆ ನಾನು ವೀಳ್ಯದೆಲೆಯನ್ನು ಇಟ್ಕೋತಾ ಇದ್ದೀನಿ. ಅರಿಶಿನ ಕುಂಕುಮ ಎಲ್ಲವನ್ನು ಹಚ್ಚಿ ಅಗಲವಾದ ಒಂದು ವೀಳ್ಯದೆಲೆಯನ್ನು ತಗೊಂಡು ಅದ್ರ ಮೇಲೆ ಅಕ್ಕಿಗಳನ್ನು ನಾನು ಹಾಕೋತಾ ಇದ್ದೀನಿ. ನೋಡಿ, ಹೊಸ ದೀಪವನ್ನು ತಗೊಂಡಿದ್ದೀನಿ ನಾನು. ಹೊಸ ದೀಪದಲ್ಲಿ ನೀವು ನಮ್ಮ ಮನೇಲಿ ಮೊದಲೇ ಇದ್ದರೆ ನೀವು ಅದನ್ನೇ ಯೂಸ್ ಮಾಡ್ಬೋದು. ಆದರೆ ನೀಟಾಗಿ ಬಿಸಿನೀರಲ್ಲಿ ತೊಳೆದು ಒರೆಸಿ ನೀಟಾಗಿ ಯೂಸ್ ಮಾಡಬೇಕಾಗತ್ತೆ ಅದನ್ನು. ನೋಡಿ, ಅದಕ್ಕೆ ಸುತ್ತ ಅರಿಶಿಣವನ್ನು ಹಚ್ಕೊಂಡು ಕೆಳಗಡೆ ಭಾಗಕ್ಕೂ ಅರಿಶಿನ ಕುಂಕುಮವನ್ನು ಹಚ್ಚಿ, ಅದಾದ ನಂತರ ಮೇಲ್ಭಾಗಕ್ಕೂ ಅರಿಶಿನ ಕುಂಕುಮ ಎಲ್ಲವನ್ನು ಹಚ್ಚಿಬಿಟ್ಟು ದೀಪಕ್ಕೆ ಅದಕ್ಕೆ ಬತ್ತಿಯನ್ನು ಸ್ವಲ್ಪ ಉದ್ದವಾಗಿ ಹಾಕ್ಕೋಬೇಕು ನೀವು. ಅಕಸ್ಮಾತ್ ನಿಮಗೆ 5 ದಿನ ದೀಪ ಮೇಂಟೈನ್ ಮಾಡೋಕ್ಕಾಗಿಲ್ಲ ಅಂತಂದರೂ ಅಟ್ಲೀಸ್ಟ್ 5 ಬತ್ತಿಗಳನ್ನು ಸೇರಿಸಿ ಒಂದು ದಿನ ಉರಿಸಿದ್ರೂ 5 ದಿನ ಹಾಕಿದ್ದಕ್ಕೆ ಸಮ ಆಗುತ್ತೆ ಫ್ರೆಂಡ್. ನಿಮಗೆ ನವರಾತ್ರಿಯಲ್ಲಿ ಒಂದು ದಿನ ಸಿಕ್ಕರೂ ಖಂಡಿತವಾಗ್ಲೂ ಬಿಡಬೇಡಿ, ಪೂಜೆಯನ್ನು ಮಾಡಿ, ಅಖಂಡ ದೀಪಾರಾಧನೆಯನ್ನು ಪೂಜೆಯನ್ನು ಮಾಡಿ 5 ಬತ್ತಿಯನ್ನು ಹಾಕಿ ಅಟ್ಲೀಸ್ಟ್ ಒಂದು ದಿವಸ ಸಿಕ್ಕರೆ ಏನು ಮಾಡಿ 5 ಅಥವಾ 9 ಬತ್ತಿಗಳನ್ನು ಸೇರಿಸ್ಬಿಟ್ಟು ಹಾಕಿ ಒಂದು ದಿವಸನಾದರೂ ನೀವು ದೀಪವನ್ನು ಹಚ್ಚಿರಿ, ಒಳ್ಳೆಯದಾಗತ್ತೆ, ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಯಾಗತ್ತೆ. ದೀಪವನ್ನು ನಾವು ಇಟ್ಟು ಪೂಜೆ ಮಾಡುವಾಗ ಮನಸ್ಸಲ್ಲಿ ನಿಮಗೇನು ಇಷ್ಟಾರ್ಥಗಳಿದೆ ಅವನ್ನೆಲ್ಲ ಹೇಳ್ಕೊಂಡು ದೀಪಕ್ಕೂ ಸಹ ಒಂದು ಕಂಕಣವನ್ನು ಕಟ್ಟಬೇಕಾಗತ್ತೆ. ನೋಡಿ, ಈ ರೀತಿಯಾಗಿ ಅದರ ಸುತ್ತ ಇಡಬೇಕು. ಇಷ್ಟಾರ್ಥಗಳನ್ನು ಹೇಳ್ಕೊಂಡು ದೀಪಾರಾಧನೆಯನ್ನು ನೀವು ಮಾಡಬೇಕು.
ನೋಡಿ, ಎಲೆ, ಅಡಿಕೆ ಮತ್ತು ಬಾಳೆಹಣ್ಣನ್ನು ನಾನು ನೈವೇದ್ಯಕ್ಕೆ ಇಡ್ತಾಯಿದ್ದೀನಿ, ತೆಂಗಿನಕಾಯಿ ಅವನ್ನೆಲ್ಲ. ಮತ್ತು ದೀಪಾರಾಧನೆಯನ್ನು ಮಾಡ್ತೀರಲ್ಲ, ಆ ದೀಪದಲ್ಲಿ 5 ಅಥವಾ 6 ಲವಂಗಗಳನ್ನು ನೀವು ಹಾಕಬೇಕಾಗತ್ತೆ. ಮತ್ತು ಪೂಜೆ ಮಾಡುವಾಗ ಗೆಜ್ಜೆ ವಸ್ತ್ರವನ್ನು ಸಾಧ್ಯವಾದಷ್ಟು ಹಾಕಿದ್ರೆ ತುಂಬ ಒಳ್ಳೆಯದು. ಗೆಜ್ಜೆ ವಸ್ತ್ರವನ್ನು ಹಾಕಿ ಪೂಜೆ ಮಾಡಿ. ನಾನು ಎಲ್ಲ ಪೂಜೆ ಆದ ನಂತರ ಹಾಕ್ತಾಯಿದ್ದೀನಿ, ನಿಮಗೆ ತೋರಿಸ್ತಾ ಇದ್ದೀನಿ. ಹೀಗೆ ಗೋಡೆಗೂ ಸಹ ನಾನು ಈ ರೀತಿಯಾಗಿ ಸರಸ್ವತಿ, ಲಕ್ಷ್ಮಿ, ಗಣೇಶ ಇರ್ತಕ್ಕಂಥ ಫೋಟೋವನ್ನು ಹಾಕ್ಸಿದ್ದೀನಿ. ಅದಕ್ಕೆ ನಾನಿವಾಗ ಗೆಜ್ಜೆ ವಸ್ತ್ರವನ್ನು ಹಾಕೋತಾ ಇದ್ದೀನಿ. ಮತ್ತು ಲಕ್ಷ್ಮಿ ಕಳಸ ಕೂರಿಸಿದ್ನಲ್ಲ, ಅದಕ್ಕೂ ಸಹ ನಾನು ಗೆಜ್ಜೆ ವಸ್ತ್ರವನ್ನು ಹಾಕೋತಾ ಇದ್ದೀನಿ. ನೀವೇ ಗೆಜ್ಜೆ ವಸ್ತ್ರವನ್ನು ಮನೆಯಲ್ಲೂ ತಯಾರಿಸ್ಬೋದು, ಆದರೆ ಇವಾಗ ಸಮಯ ಇಲ್ಲ ಅಂತಂದರೆ ಅಂಗಡಿಗಳಲ್ಲಿ ಸಿಗುತ್ತೆ, ತಂದು ನೀವು ಅದನ್ನು ಹಾಕೋಬೋದು. ಅರಿಶಿನ ಕುಂಕುಮದಿಂದ ಮಾಡಿರ್ತಾರೆ ನೋಡಿ. ಎರಡು ನಾನು ತುಪ್ಪದ ದೀಪವನ್ನು ಪ್ರತಿದಿನ ಹಚ್ಚುತ್ತೀನಿ. ಈ ರೀತಿಯಾಗಿ ಒಂದು ಹಿತ್ತಾಳೆ ತಟ್ಟೆಯಲ್ಲಿ ಅಥವಾ ತಾಮ್ರದ ತಟ್ಟೆಯಲ್ಲಿ ಸ್ವಸ್ತಿಕ್ ಚಿಹ್ನೆಯನ್ನು ಬರೆದ್ಬಿಟ್ಟು ಈ ರೀತಿಯಾಗಿ ತುಪ್ಪದಲ್ಲಿ ಕಡಲೆ ಬತ್ತಿಗಳನ್ನು ನೆನೆಸ್ಬಿಟ್ಟು ಆ ದೀಪಗಳನ್ನು ಹಚ್ಚೋದಕ್ಕೆ ತಯಾರು ಮಾಡಿ ಇಟ್ಕೋತಾ ಇದ್ದೀನಿ. ಅಥವಾ ದೇವರಿಗೆ ಆರತಿ ತೆಗಿಬೇಕು ಅಂದರೆ ಕುಂಕುಮದ ನೀರು ಮಾಡ್ಕೊಂಡ್ಬಿಟ್ಟು ಆ ನೀರ ಮೇಲೆ ಈ ದೀಪವನ್ನು ಸಹ ಇಡಬಹುದು. ನಾನು ನೋಡಿ ಅಖಂಡ ದೀಪಾರಾಧನೆ ಮಾಡೋದ್ನಲ್ಲ, ಅದಕ್ಕೂ ಸಹ ನಾನು ಗೆಜ್ಜೆ ವಸ್ತ್ರವನ್ನು ಇಲ್ಲಿ ಹಾಕೋತಾ ಇದ್ದೀನಿ. ಕಾಣಿಸ್ತಾ ಇದೆ ಅಂತ ಭಾವಿಸ್ತೀನಿ, ಸ್ವಲ್ಪ ದೂರದಿಂದ ಕಾಣಿಸ್ತಾ ಇದೆ ಫ್ರೆಂಡ್ಸ್, ಆದ್ದರಿಂದ ನಾನು ಹೇಳ್ತಾ ಇದ್ದೀನಲ್ವಾ. ನೋಡಿ, ಮನಸ್ಸಲ್ಲಿ ನೀವು ಸಂಕಲ್ಪವನ್ನು ಮಾಡ್ಕೋಬೇಕು. ದೀಪವನ್ನು ಹಚ್ತಾ ಇದ್ದೀನಿ, ಯಾವ ತೊಂದರೆ ಇಲ್ಲದೇ ನನಗೆ 5 ದಿವಸಗಳ ಕಾಲ ನಡ್ಸ್ಕೊಡಪ್ಪ ಭಗವಂತ ಅಂತ ಹೇಳ್ಬಿಟ್ಟು ಮನಸ್ಸಲ್ಲಿ ಶ್ರದ್ಧೆಯಿಂದ ಬೇಡ್ಕೋಬೇಕು. ಬೇಡ್ಕೊಂಡ ನಂತರ ಊದುಬತ್ತಿಯ ಸಹಾಯದಿಂದನೇ ದೀಪವನ್ನು ಹಚ್ಚಬೇಕು. ಬೆಂಕಿ ಪಟ್ಟಣದಲ್ಲಿ ದೀಪವನ್ನು ಹಚ್ಚಬೇಡಿ. ಊದುಬತ್ತಿಯ ಸಹಾಯದಿಂದ ಅಖಂಡ ದೀಪಾರಾಧನೆಯನ್ನು ನೀವು ಮಾಡ್ಕೋಬೇಕು. ಮತ್ತೇನಪ್ಪ ವಿಶೇಷ ಅಂತಂದರೆ, ಆ ದೀಪ ಮಾಡಿದೀವಲ್ವ, ಅದರಲ್ಲಿ ಮನಸ್ಸಲ್ಲಿ ಬೇಡ್ಕೊಂಡ್ಬಿಟ್ಟು ಒಂದು 6 ಲವಂಗವನ್ನು ನಾವು ಆ ದೀಪದಲ್ಲಿ ಹಾಕೋಬೇಕಾಗುತ್ತೆ. ದೇವರ ಮನೆಯಲ್ಲಿ ನಾವು ಆಗಾಗ ತೆಂಗಿನಕಾಯಿಯನ್ನು ಒಡಿಬೇಕು ಫ್ರೆಂಡ್ಸ್, ತುಂಬ ಒಳ್ಳೆಯದು. ತೆಂಗಿನಕಾಯಿ ಮತ್ತು ಬಾಳೆಹಣ್ಣಿನ ನೈವೇದ್ಯವನ್ನು ನಾನಿಲ್ಲಿ ಮಾಡ್ತಾಯಿದ್ದೀನಿ.
ಶ್ಲೋಕಗಳನ್ನು ಮನಸ್ಸಲ್ಲಿ ಹೇಳ್ತಾ ಹೇಳ್ತಾ ಪೂಜೆಯನ್ನು ಮಾಡಿ. ನಿಮಗೆ ಯಾವುದು ಬರುತ್ತೋ ಅದು. ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಇದು ಅಟ್ಲೀಸ್ಟ್ ಬೇಸಿಕ್ ಪ್ರತಿಯೊಬ್ಬರಿಗೂ ಇದು ಬರುತ್ತೆ ಈ ಶ್ಲೋಕ ಅಂತ ನಾನು ಭಾವಿಸ್ತೀನಿ. ಆ ರೀತಿಯಾಗಿ ಹೇಳ್ತಾ ಪೂಜೆ ಮಾಡಿ. ಇಲ್ಲ ಯಾವ್ದಾದ್ರು ಬೀಜ ಮಂತ್ರವನ್ನು ಹೇಳಿ, ಶ್ರೀಮಂತನೋ ಅಥವಾ ದುಮ್ ದುರ್ಗಾಯ ನಮಃ ಅಂತನೋ, ಈ ರೀತಿಯಾಗಿ ನಿಮಗೆ ಯಾವುದು ಬರುತ್ತೋ ಆ ಶ್ಲೋಕವನ್ನು ಹೇಳ್ತಾ ಪೂಜೆಯನ್ನು ಮಾಡಿ. ಆದಷ್ಟು ಮಂತ್ರ ಜಪಕ್ಕೆ ಇರೋ ಶಕ್ತಿ ಇನ್ಯಾವುದಕ್ಕೂ ಇಲ್ಲ ಫ್ರೆಂಡ್ಸ್. ನಾವೀಗ ಹೋಮಗಳನ್ನು ಮಾಡಿಸ್ತೀವಿ, ಮಾಡಿಸಲ್ಲ ಅಂತಲ್ಲ. ಆ ಹೋಮದಲ್ಲಿ ಮಾಡೋ ಪೂಜೆಗಿಂತ ಅವರು ಹೇಳ್ತಾರಲ್ವ ಭಟ್ರುಗಳು ಮಂತ್ರ, ಆ ಮಂತ್ರಕ್ಕೆ ತುಂಬ ಶಕ್ತಿ ಫ್ರೆಂಡ್ಸ್. ಹಾಗಾಗಿ ಯಾವ್ದಾದ್ರು ಒಂದು ಮಂತ್ರಗಳನ್ನು ಹೇಳ್ತಾ ಅಥವಾ ದೇವರ ನಾಮಗಳನ್ನು, ಲಕ್ಷ್ಮಿ ಅಷ್ಟೋತ್ತರಗಳನ್ನು ಹೇಳ್ತಾ ಪೂಜೆ ಮಾಡಬೇಕಾಗತ್ತೆ. ಮತ್ತೇನಪ್ಪ ಅಂತಂದರೆ, ಹೇಳೋಕ್ಕೆ ಸಾಧ್ಯ ಆಗಿಲ್ಲ, ನಿಮಗೆ ಬರಲ್ಲ ಅಂತಂದರೆ ನೀವೇನು ಮಾಡಿ, ಇವಾಗ ಮೊಬೈಲ್ ಇದ್ದಾವೆ, ನಿಮ್ಮ ಮಕ್ಕಳು ಇರ್ತಾರೆ, ಅವ್ರಿಗೆ ಹೇಳಿ ದೇವರ ಮಂತ್ರಗಳನ್ನು ನೀವು ಹಾಕಿಸ್ಕೊಳ್ಳಿ. ಆ ದೇವರ ಮಂತ್ರವನ್ನು ಕೇಳ್ತಾ ಕೇಳ್ತಾ ಪೂಜೆಯನ್ನು ಮಾಡಿ. ಲಕ್ಷ್ಮಿ ಅಷ್ಟೋತ್ತರ ಇರಬಹುದು, ದೇವಿ ನಾಮಗಳಿರಬಹುದು, ಅವುಗಳನ್ನೆಲ್ಲ ಹೇಳ್ತಾ ನೀವು ಪೂಜೆಯನ್ನು ಮಾಡಿದ್ರೆ ತುಂಬ ಶ್ರೇಷ್ಠ. ಆಗ ದೇವರ ಕಡೆನೇ ನಮ್ಮ ಜ್ಞಾನ ಇರುತ್ತೆ, ಧ್ಯಾನ ಇರುತ್ತೆ, ಮನಸ್ಸಿಟ್ಟು ಪೂಜೆಯನ್ನು ಮಾಡ್ತೀವಿ. ಯಾವುದೋ ಒಂದು ಮಂತ್ರ ಶ್ಲೋಕ ಕೇಳಿಸ್ಕೊತಾ ಇದ್ದೀವಿ ಅಂತಂದರೆ. ಆದ್ದರಿಂದ ಫ್ರೆಂಡ್ಸ್, ಈ ಪೂಜೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ನೀವು ಸಹ ಈ ರೀತಿಯಾಗಿ ಪೂಜೆಯನ್ನು ಮಾಡ್ಕೊಳ್ಳಿ, ಒಳ್ಳೆಯದಾಗತ್ತೆ.